ದಕ್ಷಿಣ ಕನ್ನಡ ಅಲ್ಲ, ಕರ್ನಾಟಕದಲ್ಲಿ ಕಾನೂನು ಸುವ್ಯವಸ್ಥೆ ಎಲ್ಲಿದೆ? ಎಲ್ಲಿ ಅತ್ಯಾಚಾರ ಆಗ್ತಿದೆ ಗೊತ್ತಾಗ್ತಿಲ್ಲ. ನಮ್ಮ ಯಾರ ಪ್ರಾಣಕ್ಕೂ ರಕ್ಷಣೆ ಇಲ್ಲ. ಬಾಕಿ ಎಲ್ಲ ಗ್ಯಾರಂಟಿ ಕೊಟ್ರು, ಪ್ರಾಣದ ಗ್ಯಾರಂಟಿ ಅಂತೂ ಕಾಂಗ್ರೆಸ್ ಕೊಡ್ತಾ ಇಲ್ಲ. ಹೋಮ್ ಮಿನಿಸ್ಟರ್ ಏನ್ ಮಾಡ್ತಾರೆ, ಅವರೇನ್ ಮಾಡ್ತಾರೆ, ಅವರೇ ಹಗರಣದಲ್ಲಿ ಸಿಕ್ಕಾಕೊಂಡಿದ್ದಾರೆ. ಅದಕ್ಕಾಗಿ ಇಂಥವರೇ ಇಟ್ಕೊಂಡು ಕರ್ನಾಟಕ ರಾಜ್ಯದ ಕಾನೂನು ಸುವ್ಯವಸ್ಥೆ ಬಗ್ಗೆ ಮಾತಾಡೋದು ನಿಜವಾಗ್ಲೂ ವೇಸ್ಟ್ ಅಂತ ಅನ್ಸುತ್ತೆ. ಸಿದ್ದರಾಮಯ್ಯನವರು ಎಂತ ತಪ್ಪು ಮಾಡಿದ್ರು? ರೌಡಿಗಳನ್ನೆಲ್ಲ ರಸ್ತೆ ಬಿಟ್ಟು 800 ಜನ ರೌಡಿಗಳ ಆಚೆ ಬಂದ್ರು, ನಮ್ಮ ಹುಡುಗರನ್ನ ಕೊಂದು ಹಾಕಿದ್ರು. ಹಾಗಾಗಿ ನಾನು ಹೈಕೋರ್ಟ್ಗೆ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ಅದು ದಿನೇಶ್ ಗುಂಡೂರಾವ್ ಅವರು ಹೇಳ್ತಾರೆ ಮುಸ್ಲಿಮರಿಗೆ ಅಲ್ಲಿ ರಕ್ಷಣೆ ಇಲ್ಲ ಅಂತ ಹೇಳಿ. ಆದ್ರೆ ನೀವು ಕೇವಲ ಒಂದು ಜನಾಂಗಕ್ಕೆ ರಕ್ಷಣೆ ಕೊಡೋದಕ್ಕೆ ಉಸ್ತುವಾರಿ ಸಚಿವರು ಗೂಂಡಾ ರಾಜ್ಯ ಮಾಡ್ಲಿಕ್ಕೆ ಹೊರಟಿದ್ದೀರಿ ಅಂತ ರಾಜ್ಯವನ್ನಾಗಿ ಇವತ್ತು ಸಿದ್ದರಾಮಯ್ಯನವರ, DK Shivakumar ಅವರ, ಪರಮೇಶ್ವರ್ ಅವರ ನೇತೃತ್ವದಲ್ಲಿ ಕರ್ನಾಟಕವನ್ನು ಮಾಡಲಾಗಿದೆ. ದಕ್ಷಿಣ ಕನ್ನಡ ಅಲ್ಲ, ಕರ್ನಾಟಕದಲ್ಲಿ ಕಾನೂನು ಸುವ್ಯವಸ್ಥೆ ಎಲ್ಲಿದೆ? ಎಲ್ಲಿ ಅತ್ಯಾಚಾರ ಆಗ್ತಿದೆ ಗೊತ್ತಾಗ್ತಿಲ್ಲ, ಎಲ್ಲಿ ಯಾರ ಕೊಲೆ ಆಗ್ತಿದೆ ಗೊತ್ತಾಗ್ತಿಲ್ಲ. ನಮ್ಮ ಯಾರ ಪ್ರಾಣಕ್ಕೂ ರಕ್ಷಣೆ ಇಲ್ಲ. ನಾವು ಹೋದವರ ಮನೆಗೆ ಬರ್ತೀವಿ ಅನ್ನುವಂತ ಗ್ಯಾರಂಟಿ ಇಲ್ಲ. ಬಾಕಿ ಎಲ್ಲ ಗ್ಯಾರಂಟಿ ಕೊಟ್ರು, ಪ್ರಾಣದ ಗ್ಯಾರಂಟಿ ಅಂತೂ ಕಾಂಗ್ರೆಸ್ ಕೊಡ್ತಾ ಇಲ್ಲ. ಇದು ಕಾಂಗ್ರೆಸ್ ಸರ್ಕಾರ. ಹೋಮ್ ಮಿನಿಸ್ಟರ್ ಏನ್ ಮಾಡ್ತಾರೆ, ಅವರೇನ್ ಮಾಡ್ತಾರೆ, ಅವರೇ ಹಗರಣದಲ್ಲಿ ಸಿಕ್ಕಾಕೊಂಡಿದ್ದಾರೆ, ಅವರೇ ಮಾಫಿಯಾದ ಕೈಯಲ್ಲಿ ಸಿಕ್ಕಾಕೊಂಡಿದ್ದಾರೆ. ಅದಕ್ಕಾಗಿ ಇಂಥವರೇ ಇಟ್ಕೊಂಡು ಕರ್ನಾಟಕ ರಾಜ್ಯದ ಕಾನೂನು ಸುವ್ಯವಸ್ಥೆ ಬಗ್ಗೆ ಮಾತಾಡೋದು ನಿಜವಾಗ್ಲೂ ವೇಸ್ಟ್ ಅಂತ ಅನ್ಸುತ್ತೆ. ಇವತ್ತಿಗೂ ಸಿದ್ದರಾಮಯ್ಯನವರು ಎಂತ ತಪ್ಪು ಮಾಡಿದ್ರು? 2013ರಲ್ಲಿ ಕೂಡ ಅವತ್ತಿದ್ದಂತ ಪಾಪ್ಯುಲರ್ ಫ್ರಂಟ್ ಆಫ್ ಇಂಡಿಯಾದ ಕೇಸನ್ನ ವಾಪಸ್ ತಗೊಂಡ್ರು, ರೌಡಿಗಳನ್ನೆಲ್ಲ ರಸ್ತೆ ಬಿಟ್ಟರು, 800 ಜನ ರೌಡಿಗಳ ಆಚೆ ಬಂದ್ರು, ನಮ್ಮ ಹುಡುಗರನ್ನ ಕೊಂದು ಹಾಕಿದ್ರು. ಅದು ಬೇರೆ ಬೇರೆಯವರು ಅವತ್ತು ಸತ್ರು. ಇವತ್ತು ಮತ್ತೆ ಯಾರೋ ಹುಬ್ಬಳ್ಳಿಯ ಪೊಲೀಸ್ ಸ್ಟೇಷನ್ ಸುಟ್ಟಿದ್ರು, ಯಾರೋ ರೆಡ್ ಹ್ಯಾಂಡೆಡ್ ಆಗಿ ನಮ್ಗೆ ನೀವೇ ಮಾಧ್ಯಮದಲ್ಲಿ ತೋರಿಸ್ತಾ ಇದ್ದೀರಿ, ಕಲ್ಲು ಹಿಡ್ದಿರೋದು, ಚಾಕು ಹಿಡ್ದಿರೋದು, ತಲ್ವಾರಿ ಹಿಡಿದಿರೋದು ಕಾಣಿಸ್ತಿದೆ. ಅಂತವರ ಕೇಸನ್ನ ಕ್ಯಾಬಿನೆಟ್ಗೆ ತಂದು ಬಿಡೋದಕ್ಕೆ ಇವರು ತಯಾರಾಗಿದ್ರು. 46 ಕೇಸನ್ನ ವಿಡ್ರಾ ಮಾಡಿದ್ರೆ 1,500 ಜನ ಕ್ರಿಮಿನಲ್ಸ್ ಆಚೆ ಬರ್ತಾ ಇದ್ರು, ಫ್ರೀ ಆಗ್ತಾ ಇದ್ರು. ಇದನ್ನ ಹೈಕೋರ್ಟ್ ತಡೆ ಮಾಡಿದೆ. ಅದಕ್ಕಾಗಿ ನಾನು ಹೈಕೋರ್ಟ್ಗೆ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ಅಟ್ಲೀಸ್ಟ್ ನೀವು ನಮ್ಮನ್ನು ಕಾಪಾಡಿದ್ರಿ, ಯಾವ ಕ್ರಿಮಿನಲ್ಸ್ ರಸ್ತೆಗೆ ಬರುವುದನ್ನು ನೀವು ತಡೆದ್ರಿ. ಸರ್ಕಾರ ಕ್ಯಾಬಿನೆಟ್ ತಂದು ಅಂತವರನ್ನು ಬಿಡುಗಡೆ ಮಾಡುವುದಕ್ಕೆ ಯೋಜನೆ ಮಾಡಿತ್ತು. ಅದಕ್ಕಾಗಿ ಇವತ್ತು ದಕ್ಷಿಣ ಕನ್ನಡದಲ್ಲಿ ಪದೇ ಪದೇ ಇದು ನಡೀತಾ ಇದೆ. ದಕ್ಷಿಣ ಕನ್ನಡಕ್ಕೆ ಹೋದಂತ ದಿನೇಶ್ ಗುಂಡೂರಾವ್ ಅವರು ಹೇಳ್ತಾರೆ ಮುಸ್ಲಿಮರಿಗೆ ಅಲ್ಲಿ ರಕ್ಷಣೆ ಇಲ್ಲ ಅಂತ ಹೇಳಿ. ಆದ್ರೆ ನೀವು ಕೇವಲ ಒಂದು ಜನಾಂಗಕ್ಕೆ ರಕ್ಷಣೆ ಕೊಡೋದಕ್ಕೆ ಉಸ್ತುವಾರಿ ಸಚಿವರು, ನಮ್ಗೆ ಯಾರಿಗೂ ಪ್ರಾಣಕ್ಕೆ ಬೆಲೆ ಇಲ್ಲ, ಸುಹಾಸ್ ಶೆಟ್ಟಿ ಪ್ರಾಣಕ್ಕೆ ಬೆಲೆ ಇಲ್ಲ. ಏನ್ ನಡೆಸ್ತಾ ಇದ್ದೀರಿ ನೀವು? ಏನ್ ಮಾಡ್ಬೇಕಂತಿದ್ದೀರಿ? ಕರ್ನಾಟಕವನ್ನ ಗೂಂಡಾ ರಾಜ್ಯ ಮಾಡ್ಲಿಕ್ಕೆ ಹೊರಟಿದ್ದೀರಿ. ಒಂದು ಕಾಲ ಬಿಹಾರ ಗೂಂಡಾ ರಾಜ್ಯ ಅಂತಿದ್ವಿ, ಇವತ್ತು ಕರ್ನಾಟಕಕ್ಕೆ ಬರಕ್ಕೆ ಡೆಲ್ಲಿಯಲ್ಲಿ ಕೂತ್ರೆ ನಮ್ಗೆ ಕೇಳ್ತಾರೆ, ಕ್ಯಾ ಹೋಗ ಆಪ್ಕ ಕರ್ನಾಟಕಕ್ಕೆ, ವಾಟ್ಸ್ ಹ್ಯಾಪನಿಂಗ್ ಇನ್ ಕರ್ನಾಟಕ ಅಂತ ಕೇಳ್ತಾರೆ. ನಮ್ಮ ಹತ್ರ ಉತ್ತರ ಇಲ್ಲ. ಅಂತ ರಾಜ್ಯವನ್ನಾಗಿ ಇವತ್ತು ಸಿದ್ದರಾಮಯ್ಯನವರ, DK Shivakumar ಅವರ, ಪರಮೇಶ್ವರ್ ಅವರ ನೇತೃತ್ವದಲ್ಲಿ ಕರ್ನಾಟಕವನ್ನು ಮಾಡಲಾಗಿದೆ.